ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ.
हम नया इतिहास
ಗತೇ ಕರ್ಣಾಭ್ಯರ್ಣಂ ಗರುತ ಇವ ಪಕ್ಷ್ಮಾಣಿ ದಧತಿ ಪುರಾಂ ಭೇತ್ತುಶ್ಚಿತ್ತ ಪ್ರಶಮರಸ ವಿದ್ರಾವಣಫಲೇ
साथियों, आज नेशनल मैन्युफैक्चरिंग मिशन चला रहा है, एक ही साथ होता है। हमने पहले का भी सम्मान की है।
ಇಮೇ ನೇತ್ರೇ ಗೋತ್ರಾಧರಪತಿ ಕುಲೋತ್ತಂಸಕಲಿಕೆ ತವಾಕರ್ಣಾಕೃಷ್ಟಸ್ಮರಶರವಿಲಾಸಂ ಕಲಯತಃ.
दुनिया की बड़ी बड़ी कंपनी कहते थे भाई जब देखा था ये दम तो जानते हैं कि इंटीग्रेटेड रात की रात को जाना जाता है और इसलिए उनकी शक्ति बढ़े।
ಗತೇ ಕರ್ಣಾಭ್ಯರ್ಣಂ ಗರುತ ಇವ ಪಕ್ಷ್ಮಾಣಿ ದಧತಿ ಪುರಾಂ ಭೇತ್ತುಶ್ಚಿತ್ತಪ್ರಶಮರಸ ವಿದ್ರಾವಣಫಲೇ ಇಮೇ ನೇತ್ರೇ ಗೋತ್ರಾಧರಪತಿ ಕುಲೋತ್ತಂಸಕಲಿಕೆ ತವಾಕರ್ಣಾಕೃಷ್ಟಸ್ಮರಶರವಿಲಾಸಂ ಕಲಯತಃ.
और उद्यमी, मैंने पहले बार लाल किले से कहा जीरो परसेंट जीरो इंटरेस्ट और जबरदस्त कि हमें विश्व बाजार में अपने सामर्थ्य का लोहा मनवाना है, तो हमें क्वालिटी में मतलब रखता है, मैन्युफैक्चरिंग हमें भी आज क्वालिटी का प्रचार करती है, हमारी गुणवत्ता उसको ज्यादा हो और सरकार के भी प्रयास हो, रॉ मटेरियल के उपलब्धि हो, हमारी प्रोडक्शन की कॉस्ट हम एक कदम बढ़े।
ಗತೇ ಕರ್ಣಾಭ್ಯರ್ಣಂ ಗರುತ ಇವ ಪಕ್ಷ್ಮಾಣಿ ದಧತಿ ಪುರಾಂ ಭೇತುಶ್ಚಿತ್ತಪ್ರಶಮರಸ ವಿದ್ರಾವಣಫಲೇ ಇಮೇ ನೇತ್ರೇ ಗೋತ್ರಾಧರಪತಿ ಕುಲೋತ್ತಂಸಕಲಿಕೆ ತವಾಕರ್ಣಾಕೃಷ್ಟಸ್ಮರಶರವಿಲಾಸಂ ಕಲಯತಃ.
और साथियों, हम सभी जो इकोनॉमी के क्षेत्र में खड़े हैं, उन सबका मंत्र होना चाहिए, दाम कम लेकिन दम ज्यादा। हमारी हर प्रोडक्ट का दम ज्यादा हो लेकिन दाम कम हो, को लेकर के हम आगे बढ़ सकते हैं।
ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಐವತ್ತೆರಡನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ.
मेरे प्यारे देशवासियों,
ಈ ಸ್ತೋತ್ರದಲ್ಲಿ ದೇವಿಯ ಅಗಲವಾದ ಕಣ್ಣುಗಳ ಸೊಬಗಿನ ವರ್ಣನೆಯನ್ನು ಮಾಡಿದ್ದಾರೆ.
आजादी के लिए अनगिनत बलिदान दिए।
ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತ.
मैंने पहले भी कहा, सेनानी थप्पा दीजिए, पांच
ಗೋತ್ರಾಧರಪತಿ ಕುಲೋತ್ತಂಸ ಕಲಿಕೆ, ಪರ್ವತಗಳ ಒಡೆಯನಾದ ಹಿಮವಂತನ ವಂಶದ ಶಿರೋಭೂಷಣದ ಮೊಗ್ಗಿನ ರೂಪವಾಗಿರುವವಳೇ ನೇತ್ರೆ, ನಿನ್ನ ಈ ಎರಡು ಕಣ್ಣುಗಳು ಗತೇ ಕರ್ಣಾಭರಣಂ, ಕಿವಿಗಳ ಸಮೀಪದವರೆಗೂ ವ್ಯಾಪಿಸಿವೆ.
क्यों स्वतंत्र भारत पचहत्तर सौ साल पहले का वो कार्यक्रम याद कीजिए। पूरा देश स्वतंत्र भारत के मंत्र को लेकर के जीता। आज समय की मांग है
ಗರುತೈವ ಪಕ್ಷ್ಮಾಣಿ ದಧತಿ, ಬಾಣಗಳ ಹಿಂಬದಿಯ ಪುಕ್ಕಗಳಂತಿರುವ ಕಣ್ಣು ರೆಪ್ಪೆಗಳನ್ನು ಹೊಂದಿವೆ.
स्वतंत्र भारत का मंत्र लेकर के जीने वाला
ಪುರಾಂ ಭೇತ್ತುಹು, ತ್ರಿಪುರಗಳನ್ನು ಭೇದಿಸಿದ ಶಿವನ ಚಿತ್ತಪ್ರಶಮರಸ ವಿದ್ರಾವಣ ಫಲೆ, ಚಿತ್ತ ಶಾಂತಿಯನ್ನು ನಾಶಪಡಿಸುವ, ಅಂದರೆ ಅವನಿಗೆ ಶೃಂಗಾರ ಭಾವವನ್ನು ಉಂಟು ಮಾಡುವ.
ಇಮೇ ನೇತ್ರೇ, ನಿನ್ನ ಎರಡು ಕಣ್ಣುಗಳು, ಆಕರ್ಷಣಾಕೃಷ್ಟ ಸ್ಮರಶರ ವಿಲಾಸಂ, ಕಿವಿಯವರೆಗೂ ಎಳೆಯಲ್ಪಟ್ಟಿದ್ದು ಮನ್ಮಥನ ಎರಡು ಬಾಣಗಳ ಸೌಭಾಗ್ಯವನ್ನು ಹೊಂದಿವೆ. ಇಲ್ಲಿ ಶಿವ ಶಿವೆಯರ ಅಲೌಕಿಕ ಪ್ರಣಯದ ವರ್ಣನೆ ಇಲ್ಲಿದೆ. ದೇವಿಯ ಕಣ್ಣು ರೆಪ್ಪೆಗಳು ಮನ್ಮಥನ ಹೂಬಾಣದಂತೆ ಮಧುರಾಕರ್ಷವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರಶಾಂತವಾಗಿರ್ತಕ್ಕಂತಹ ಶಿವತತ್ವವು ಜಗತ್ತಿಗೆ ಗೋಚರವಾಗಬೇಕಾದ್ರೆ ಸಹಕಾರಿಯಾಗಿರ್ತಕ್ಕಂತಹ ಶಿವೆಯ ನೋಟಕ್ಕೆ ಸಹಕಾರಿಯಾಗಿರ್ತಕ್ಕಂತಹ ಆಕೆಯ ಕಣ್ಣಿನಲ್ಲಿ ಅದೆಂಥ ಸೌಂದರ್ಯ ಇದೆ, ಅದೆಂಥ ಶಕ್ತಿ ಇದೆ ಅನ್ನೋದನ್ನು ಇಲ್ಲಿ ಭಗವತ್ಪಾದರು ತಿಳಿಸ್ತಾ ಇದ್ದಾರೆ. ನೋಡಿ, ಈ ತ್ರಿಮೂರ್ತಿಗಳನ್ನು ಸೃಷ್ಟಿ ಮಾಡಿರುವುದು ದೇವಿಯ ಪ್ರತ್ಯಕ್ಷ ವಶ್ಯ ಅಂತ ಇಲ್ಲಿ. ಆ ರೀತಿಯಾಗಿ ಆ ಹಿಮಗಿರಿಗೆ ಕೀರ್ತಿ ತರುವ ಪುತ್ರಿಯಾದ ಹೇಮಲತೆಯೇ, ನಿನ್ನ ಕಿವಿಗಳಿಗೆ ಅತಿ ಸಮೀಪದಲ್ಲಿರ್ತಕ್ಕಂತಹ ಕಣ್ಣುರೆಪ್ಪೆಗಳು ತ್ರಿಪುರಾಂತಕ ಹರನ ಮನಸ್ಸು ಕಲುಕುವ ಸಾಧನವಾಗಿರ್ತಕ್ಕಂತಹ ಮದನನ ಬಾಣದಂತೆ ಇದೆ ಅನ್ನೋದನ್ನು ಹೇಳ್ತಾರೆ. ಇಲ್ಲಿ ಶಿವ ಶಿವೆಯರ ಅಲೌಕಿಕ ಪ್ರಣಯದ ವರ್ಣನೆ ಇದೆ. ದೇವಿಯ ಹುಬ್ಬುಗಳು ಮನ್ಮಥನ ಹೂಬಾಣದಂತೆ ಮಧುರಾಕರ್ಷಕವಾಗಿದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಭಗವತ್ಪಾದರು ಆ ದಿವ್ಯ ಶಕ್ತಿಗೆ ಅನಂತ ನಮನಗಳನ್ನು ಸಲ್ಲಿಸ್ತಾ ಸೌಂದರ್ಯ ಲಹರಿಯ ಐವತ್ತೆರಡನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ಈ ಶ್ಲೋಕವನ್ನು ಪಠಿಸೋದ್ರಿಂದ ಕಣ್ಣು ಮತ್ತು ಕಿವಿಗಳಿಗೆ, ಅಂದರೆ ಇ ಎನ್ ಟಿ ಪ್ರಾಬ್ಲಮ್ ಅಂತ ಹೇಳ್ತಾರಲ್ಲ, ಸಂಬಂಧಿಸಿದ ರೋಗ ನಿವಾರಣೆಯಾಗುತ್ತೆ, ಏಕಾಗ್ರತೆ ಲಭಿಸುತ್ತೆ. ಮುಖ್ಯವಾಗಿ ಏಕಾಗ್ರತೆ ಹಾಗೂ ಮತ್ತು ಇ ಎನ್ ಟಿ ಸಮಸ್ಯೆಗಳು ಸಾಲ್ವ್ ಆಗುತ್ತೆ.